ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಎಸ್ ಐ ಟಿ ಸಿದ್ದರಾಮಯ್ಯನವರು, ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳದ ಧರ್ಮಾಧಿಕಾರಿ. ಸೊ ಎಲ್ಲ ಕಡೆ ಕೇಳಿ ಏನು ಬರದಪ್ಪ ಅಂದ್ರೆ ಈ ದರಿದ್ರ ಮೀಡಿಯಾಗಳಲ್ಲಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಕ್ಲೀನ್ ಚೀಟನ್ನು ಕೊಡ್ತಾರೆ, ಕ್ಲೀನ್ ಚೀಟನ್ನು ಕೊಡ್ತಾರೆ, ಕ್ಲೀನ್ ಚೀಟನ್ನು ಕೊಡ್ತಾರೆ ಅಂತಂದ ಹೇಳ್ತಾ ಇದ್ದಾರೆ. ನಾ ಏನಂತೀನಿ, ಈ ದರಿದ್ರ ಮೀಡಿಯಾಗಳಿಗೆ ಹೇಳ್ತಾ ಇದ್ದೀನಿ, ಕ್ಲೀನ್ ಚಿಟ್ ಅಷ್ಟು ಕೊಡಕ್ಕೆ ಹೋಗ್ಬೇಡ್ರಿ. ಅವರಿಗೆ ಕರ್ನಾಟಕ ರತ್ನ ಕೊಡ್ರಿ, ಅವರಿಗೆ ಭಾರತ ರತ್ನವನ್ನು ಕೊಡ್ರಿ, ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ಕೊಡ್ರಿ, ಮತ್ತು ನಮ್ಮ ದೇಶದಲ್ಲಿ ಯಾವ್ದಾದ್ರು ಪರಮವೀರ ಚಕ್ರ, ಆಮೇಲೆ ಶಾಂತಿ ಪಾರಿತೋಷಕ ಅಂತಂದು ಏನು ಬರ್ತದಲ್ಲ ಅದನ್ನು ಕೊಡ್ರಿ. ಯಾವ್ಯಾವ ಪ್ರಶಸ್ತಿಗಳದಾವಲ್ಲ ಆ ಕ್ಲೀನ್ ಚೀಟ್ ಜೊತೆಗೆ ಆ ಎಲ್ಲ ಪ್ರಶಸ್ತಿಗಳನ್ನು ಅವನಿಗೆ ಕೊಟ್ಬಿಡ್ರಿ. ಯಾಕಪ್ಪ ಅಂದ್ರೆ ಇಡೀ ಕರ್ನಾಟಕದ ಜನತೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ರು ಕೂಡ ಇಡೀ ಕರ್ನಾಟಕದ ಜನತೆ ಹೇಳ್ತಾ ಇದ, ಧರ್ಮಸ್ಥಳದಲ್ಲಿ ಅನ್ಯಾಯ ಆಗ್ಯದ, ಬಡ ಜನರಿಗೆ ಅನ್ಯಾಯ ಆಗ್ಯದ, ಕೊಲೆಗಳು ನಡೆದಿದಾವ, ಅತ್ಯಾಚಾರಗಳು ಆಗಿದಾವ. ಇಡೀ ಕರ್ನಾಟಕದ ಜನತೆ ಅಷ್ಟ ಅಲ್ಲ, ಅತ್ಯಾಚಾರಕ್ಕೆ ಒಳಗಾಗಿ ಆ ನೋವನ್ನು ಅನುಭವಿಸ್ತಕ್ಕಂಥ ಕುಟುಂಬಗಳು ಕೂಡ ಹೇಳ್ತಾ ಇದ್ರು ಕೂಡ ಯಾವ ಈ ಘನ ಸರ್ಕಾರ ಆಗಿರ್ಬೋದು, ಎಸ್ ಐ ಟಿ ಆಗಿರ್ಬೋದು, ಇದು ಯಾವುದೂ ಕೂಡ ಈ ವೀರೇಂದ್ರ ಹೆಗ್ಗಡೆ ಅಂತಕ್ಕಂಥ ಈ ದೇವಮಾನವ, ನಕಲಿ ದೇವಮಾನವನನ್ನ ತನಿಖೆ ಮಾಡೋದಕ್ಕೆ ಆಗಲಿಲ್ಲ. ಅದ್ರ ಜೊತೆಗೆ ಅವನ ಜೊತೆ ಮತ್ತೊಬ್ಬ ಅದಾನಲ್ಲ, ಅವನ ತಮ್ಮ, ಅವನ ಕಣ್ಣ ಅವನ ಮುಖ ನೋಡಿದ್ರೆ ಗೊತ್ತಾಗ್ತದೆ ಇವನೊಬ್ಬ ದೊಡ್ಡ ಬದ್ಮಾಶದ ಅಂತಂದು, ಹರ್ಷೇಂದ್ರ. ಅವನನ್ನು ಕೂಡ ತನಿಖೆ ಮಾಡಲಿಲ್ಲ. ಮಾಡಿದ್ದು ಒಬ್ನ, ಆ ಉದಯ್ ಜೈನನ್ನ ಅವನು ಎಲ್ಲಿ ಶಟ್ಕೊಂಡು ಹೋಗಿಬಿಟ್ಟ, ಮುಚ್ಚಾಕಿಬಿಟ್ರೆ ಅದನ್ನು ಕೇಸ್, ಎಲ್ಲ ಕೇಸ್ ಬಂದ್. ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯನವರು ಅಂತಿಮ ವಿದಾಯವನ್ನ ಹೇಳೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಅವ್ರ ಮೇಲೆ ಪರಮೇಶ್ವರ ಮತ್ತು ಡಿ ಕೆ she ಅವರ ಒತ್ತಡದ. ಯಾವ ಪ್ರಣವ್ ಮೋಹಂತಿ ಎಸ್ ಐ ಟಿಯನ್ನ ಇನ್ನೂ ಒಂದು ಮೂರು ತಿಂಗಳ ಕಾಲ ನಾನು ಮುಂದುವರಿಸಬೇಕು ಅಂತಕ್ಕಂಥ ಒಂದು ಮಾತನ್ನ ಅವರು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರಲ್ಲ, ಅದರ ವಿರುದ್ಧವಾಗಿ ಡಿ ಕೆ she ಮತ್ತು ಪರಮೇಶ್ವರ್ ಈಗಾಗಲೇ ನಿಂತು ಮುಗಿದು ಹೋಗ್ಯದ. ಆದ್ರೆ ಯಾವ ಸಿದ್ದರಾಮಯ್ಯ ತನ್ನ ರಾಜಕೀಯ ಗಳಿಗೆ ಅಂತಿಮ ಹಂತದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅನಾಥ ಶವಗಳಿಗೆ, ಕರ್ನಾಟಕದ ಜನತೆಗೆ ಒಂದು ಶುಭ ಸುದ್ದಿಯನ್ನು ಕೊಡೋದಕ್ಕೆ ಹೊರಟಿದ್ದಾರಲ್ಲ, ಅವರ ಮೇಲೆ ಈ ವ್ಯಕ್ತಿಗಳು ಒತ್ತಡವನ್ನ ಹೇರಿ ಎಸ್ ಐ ಟಿಗೆ ಅಂತಿಮ ವಿದಾಯವನ್ನ ಹೇಳಬೇಕಂತ ಸಿದ್ದರಾಮಯ್ಯನವರಿಗೆ ಹೇಳಿದ್ದಾರೆ. ಈಗಾಗಲೇ ಸಿದ್ದರಾಮಯ್ಯನವರ ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂದ್ರೆ, ಕೆಲವೊಂದಿಷ್ಟು ಫಂಕ್ಷನ್ನ ಕೂತ್ಕೊಂಡು ನಿದ್ದೆ ಮಾಡ್ತಿದ್ರು ಮನುಷ್ಯ ಅವರು. ಎಲ್ಲಿ ನೋಡಿದ್ರು ಕೂಡ ವಿಧಾನಸಭೆಯಲ್ಲಿ ಎಲ್ಲೂ ಎಲ್ಲಿ ಯಾವುದು ಫಂಕ್ಷನ್ದಾಗಿದ್ರು ಕೂಡ ಅವ್ರು ಏನ್ ಮಾಡ್ತಾ ಇದ್ರು, ಬಾಡೂಟ ಬಗ್ಗೆ ಮಾತಾಡ್ತಾ ಇದ್ರು, ರಾಗಿ ಮುದ್ದೆ ಬಗ್ಗೆ ಮಾತಾಡ್ತಾ ಇದ್ರು.
ಎಣ್ಣೆ ಎಣ್ಣೆ ಹೊಡೆದ್ರ ಬಗ್ಗೆ ಮಾತಾಡ್ತಾ ಇದ್ರು, ಫುಲ್ ಕಾಮಿಡಿಯಾಗಿ ಮಾತಾಡ್ತಾ ಇದ್ರು. ಆ ವ್ಯಕ್ತಿ ಇವತ್ತು ಏನು ಹೇಳ್ತಾನಪ್ಪ ಅಂದ್ರೆ, ಧರ್ಮಸ್ಥಳದ ಬಗ್ಗೆ ನನ್ನ ಮುಂದೆ ಏನೂ ಮಾತಾಡಕ್ಕೆ ಹೋಗ್ಬೇಡ್ರಿ, ನೀವು ನನ್ನ ಮುಂದೆ ಮಾತಾಡ್ರಿ ಅಂದ್ರೆ ನನ್ನ ಸೀಟ ಡಿ ಕೆ she ಕಸ್ಕೋತಾನ, ಮತ್ತು ನಾ ಎಷ್ಟು ಶಾಂತ ಇರ್ತೇನಲ್ಲ ಅಟ್ ಇನ್ನೊಂದು ಎರಡು ವರ್ಷ ಇಲ್ಲಿ ಮುಗಿಸ್ಕೊಂಡ ಐದು ವರ್ಷ ಮುಖ್ಯಮಂತ್ರಿ ಸ್ಥಾನವನ್ನು ಪೂರೈಸಿ ನನ್ನ ನಾ ಏನಪ್ಪ ಅಂದ್ರೆ ರಾಜಕೀಯವಾಗಿ ನಿವೃತ್ತಿಯನ್ನು ಹೊಂತೀನಿ, ಆಮೇಲೆ ಇವರ ಮುಕ್ಕಳೆ ಆಡಿಸ್ಕೊಂಡು ಹೋದ್ರೂ ಅಷ್ಟೋ ಹೊತ್ತು ನನಗೇನು ಸಂಬಂಧ ಇಲ್ಲ ಅಂತಕ್ಕಂಥ ಪರಿಸ್ಥಿತಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತ ಬಂದಿದ್ದಾರೆ. ನಾಳೆಗೆ ನಾಳೆಗೆ ಮಟ್ಟನ್ನವರ್, ಜಯಂತ್, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿಯವರನ್ನ ತನಿಖೆಗೆ ಕರೆದಿದ್ದಾರೆ. ತನಿಖೆಯನ್ನು ಮಾಡೋದಕ್ಕೆ ಕರೆದಿದ್ದಾರ. ಯಾವ ವ್ಯಕ್ತಿಗಳು ಹೋರಾಟವನ್ನ ಮಾಡ್ತಾ ಇದ್ರಲ್ಲ, ಯಾವ ವ್ಯಕ್ತಿಗಳು ಅತ್ಯಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೊಡಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ರಲ್ಲ, ಅವರಿಗೆ ಏನಪ್ಪಾ ಅಂದ್ರೆ ಇವತ್ತು ತನಿಖೆಗೆ ಕರೆದಿದ್ದಾರ. ಅಂದ್ರೆ ಅವ್ರನ್ನ ಈ ದರಿದ್ರ ಮೀಡಿಯಾಗಳು ಏನು ಹೇಳ್ತಾವಪ್ಪ ಅಂದ್ರೆ ಅವ್ರಿಗೆ ಜೈಲ್ ಆಗ್ತದ, ಅವರಿಗೆ ಜೈ ಯಾಕೆ ಜೈಲ್ ಆಗ್ತದ ಅಂತಕ್ಕಂಥದ್ದು ಗೊತ್ತಿಲ್ಲ. ಯಕ್ಷ ಪ್ರಶ್ನೆ ಅದ ಇದು. ಯಾಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ನಾಲ್ಕು ಸಾವಿರ ಎಕರೆಗಿಂತ ಮೇಲ್ಪಟ್ಟ ಅನ್ಯಾಯದಿಂದ ಆಸ್ತಿಯನ್ನು ಕಬಳಿಕೆ ಮಾಡಿಲ್ಲ, ಅಥವಾ ಹಿಂದೂ ಧರ್ಮದ ಜನರ ದುಡ್ಡನ್ನ ಕಾಣಿಕೆಯಾಗಿ ಪಡೆದು ತನ್ನ ಕುಟುಂಬ ಸರ್ವಾಧಿಕಾರ ಸರ್ವಾಧಿಕಾರಿಯಾಗಿ ಮೇರೆ ಮೇಲೆ ಮೆರೆಯಾಗ್ತದಲ್ಲ, ಆ ರೀತಿ ಅಂತೂ ಇವ್ರು ಮಾಡಿಲ್ಲ, ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ. ಇವರಿಗೆ ಶಿಕ್ಷೆ ಆಗಬೇಕು, ಇವರಿಗೆ ಶಿಕ್ಷೆ ಆಗಬೇಕು. ಯಾಕಪ್ಪ ಅಂದ್ರೆ ಇವರು ಜಯಂತ್ ಆಗಿರ್ಬೋದು, ಮಟ್ಟಣ್ಣವರಾಗಿರ್ಬೋದು, ತಿಮ್ಮರೊಡ್ಡಿ ಆಗಿರ್ಬೋದು, ಇವರೆಲ್ಲ ಏನಪ್ಪಾ ಅಂದ್ರೆ ಧರ್ಮಸ್ಥಳ ಸಂಘ ಅಂತಕ್ಕಂಥ ಒಂದು ಬಡ್ಡಿ ದಂಧೆಯನ್ನ ತೆಗೆದಿದಾರ. ಇವ್ರು ಧರ್ಮಸ್ಥಳ ಸಂಘ ಅಂತ ಬಡ್ಡಿ ದಂಧೆಯನ್ನ ತೆಗೆದು ಇಡೀ ಕರ್ನಾಟಕಾದ್ಯಂತ ನಾವು ದುಡ್ಡು ಕೊಡ್ತಾ ಇದ್ದೀವಿ, ಜನರಿಗೆ ಸಹಾಯ ಮಾಡ್ತಾ ಇದ್ದೀವಿ ಅಂತಂದ ಅವ್ರು ಅದನ್ನ ಮಾಡ್ತಾ ಇದಾರ. ಪಾಪಿ ಧರ್ಮಸ್ಥಳ ಧರ್ಮಾಧಿಕಾರಿ ಏನು ಮಾಡ್ತಾ ಇಲ್ಲ. ಏನ್ರಿ ಮೆಟ್ಟು ತಗೊಂಡು ಹೊಡ್ಕೋಬೇಕು ನಾವ? ಬಡ್ಡಿ ದಂಧೆ ಮಾಡೋವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ತನಿಖೆ ಮಾಡ್ತಾ ಇಲ್ಲ. ಇವನ್ ಹೆಸರು ಹೇಳ್ಕೊಂಡ ಎಷ್ಟೋ ಸಾರಿ ಇವನ್ ಹೆಸರು ಹೇಳ್ಕೊಂಡ ಎಷ್ಟೋ ಹೆಣ್ಮಗಳು ಸುಸೈಡ್ ಮಾಡ್ಕೊಂಡು ಸತ್ರು ಇದ್ದ ಸಂಘದಿಂದ, ಇವನನ್ನ ತನಿಖೆ ಮಾಡ್ತಾ ಇಲ್ಲ. ಹತ್ತೊಂಬತ್ ನೂರ ಎಂಬತ್ತರಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿಮೂರರವರೆಗೆ ಅತ್ಯಾಚಾರಗಳು ನಡೆದು ಎಷ್ಟೋ ಜನರನ್ನ ಸುಟ್ಟು ಹಾಕಿದ್ರು, ನೇಣಿಗೆ ಏರಿಸಿದ್ರು. ನೇಣಿಗೆ ಅಂದ್ರೆ ಇವ್ರು ಊರಲ್ಲಿ ಹಾಕಿ ಕೊಂದು ಬಿಟ್ರಿ. ದಲಿತರನ್ನ ಅನ್ಯಾಯ ಮಾಡಿ ಅವ್ರ ಆಸ್ತಿಯನ್ನು ಕಬಳಿಕೆ ಮಾಡಿದ್ರು. ನಾಲ್ಕೂವರೆ ಸಾವಿರ ಮೇಲ್ಪಟ್ಟ ಇವ್ರ ಆಸ್ತಿಯನ್ನು ಮಾಡಿ ಇಟ್ಟಿದ್ರು. ಸರ್ಕಾರದಿಂದ ಅನ್ಯಾಯವಾಗಿ ಹಣವನ್ನು ಪಡ್ಕೊಂಡ್ರು, ಆಸ್ತಿಯನ್ನು ಪಡ್ಕೊಂಡ್ರು, ಅದನ್ನು ತಮ್ಮ ಸ್ವಂತಕ್ಕಾಗಿ ಬಳಸ್ಕೊಂಡ್ರು. ಧರ್ಮಸ್ಥಳಕ್ಕೆ ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಹೆಸರಿಲ್ಲ, the institute institution of Dharmasthala, the institute of Dharmasthala ಅಂತಕ್ಕಂಥ ಹೆಸರದ. ಇಷ್ಟೆಲ್ಲ ದರಿದ್ರ ಕೆಲಸ ಮಾಡಿದವರನ್ನ ಎಸ್ ಐ ಟಿ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಒಂದು ದಿನ ತನಿಖೆ ಮಾಡೋದಕ್ಕೆ ಇವ್ರ ಕೈಲಿ ಆಗಲಿಲ್ಲ. ಇನ್ನು ಜನಸಾಮಾನ್ಯರಿಗೆ ಇವ್ರಿಗೆ ಬಿಟ್ಟಿ ಭಾಗ್ಯ ಎದಕ್ಕೆ ಬೇಕಾಗಿದೆ? ಇವ್ರದ್ದು ದರಿದ್ರ ಬಿಟ್ಟಿ ಭಾಗ್ಯಗಳು.
ಆದ್ರೆ ಹೋರಾಟಗಾರರನ್ನ ತನಿಖೆ ಮಾಡ್ತಾರ, ಅವರಿಗೆ ಶಿಕ್ಷೆಯನ್ನು ಕೊಡ್ತಾರ. ಎಷ್ಟೊಂದು ದೌರ್ಭಾಗ್ಯ ನೋಡ್ರಿ ನಮ್ಮ ರಾಜ್ಯದಲ್ಲಿ. ನಾವು ಜನ ಎಲ್ಲ ನಾವು ಹೆಂಗದೀವಪ್ಪ ಅಂದ್ರೆ, ಬಸ್ ಫ್ರೀ ಸಿಗ್ತಾ ಎಲ್ಲ ಇಡೀ ಕರ್ನಾಟಕ ಸುತ್ತಾಡಿ ಬಂದು ನಾವು. ಕರೆಂಟ್ ಫ್ರೀ, ಎರಡು ಸಾವಿರ ಫ್ರೀ ಇರಲಿ, ಎಷ್ಟೋ ಬಡವ್ರಿಗೆ ಸಹಾಯನೂ ಆಗ್ಯದ, ಇಲ್ಲ ನಾ ಹೇಳಂಗಿಲ್ಲ. ಎಷ್ಟೋ ಬಡವ್ರಿಗೆ ಸಹಾಯ ಆಗ್ಯದ, ಅದರಿಂದ ಆಗ್ಯದ ಆಗ್ಯದ ಆಗ್ಯದ. ಆದ್ರೆ ನಾಳೆ ನಿಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೆ ಅದು ಎರಡು ಸಾವಿರ ರೂಪಾಯಿ ಬರ್ತದೋ, ಬಸ್ ಫ್ರೀ ಬರ್ತದೋ, ಕರೆಂಟ್ ಫ್ರೀ ಬರ್ತದೋ, ಈ ಯಾವ ಬಿಟ್ಟಿ ಭಾಗ್ಯಗಳು ನಿಮ್ಮ ಮನೆಗೆ ಬರಂಗಿಲ್ಲ. ಯಾಕಪ್ಪ ಅಂದ್ರೆ ನಿಮಗೆ ಎರಡು ಸಾವಿರ ಕೊಟ್ಟಿದ್ದಾರೆ, ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆದ್ರೆ ನೀವು ಯಾರೂ ಕೂಡ ಪ್ರಶ್ನೆ ಮಾಡುವಂತಿಲ್ಲ. Because ನೀವು ಎರಡು ಸಾವಿರ ರೂಪಾಯಿ ತಿಂಗಳ ತಗೊಳ್ತಾ ಇದ್ರಿ. ಅರೇ ಲಜ್ಜಿಗಡಿ ಜನ ನಾವು. ಯಾಕಪ್ಪ ಅಂದ್ರೆ <clears throat> ವಿದ್ಯಾಭ್ಯಾಸವನ್ನು ಕಲಿತು ನಿರುದ್ಯೋಗಿಗಳಾಗಿ ತಿರುಗಾಡಾದ್ರ, ಹೋರಾಟ ಮಾಡೋಕೆ ಬೀದಿಗಿಳಿಯಾಗದಾರ. ಅವ್ರಿಗೆ ನೌಕರಿಗಳಿಲ್ಲ, ಅವ್ರಿಗೆ ನೌಕರಿಗಳಿಲ್ಲ ವಿದ್ಯಾಭ್ಯಾಸವನ್ನು ಪಡ್ಕೊಂಡು. ಇಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇರಬೇಕು, ಕರ್ನ ರಾಜ್ಯದಲ್ಲಿ ಇರಬೇಕಾದ್ರೆ ಯಾವ ಸರ್ಕಾರವನ್ನು ತಗೊಂಡು ಏನು ಮಾಡೋದು? ಯಾವ ವ್ಯಕ್ತಿಯ ಮೇಲೆ ನಂಬಿಕೆ ಇತ್ತು, ಯಾವ ಸಿದ್ದರಾಮಯ್ಯನವರ ಮೇಲೆ ನಂಬಿಕೆ ಇತ್ತು, ಆ ನಂಬಿಕೆ ಇವತ್ತು ಹುಸಿ ಆಗ್ತಾ ಇದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಆಕಾಂಕ್ಷೆ, ಇನ್ನೂ ಆಸೆ ಅದ ಅದ ಇನ್ನೂ ಎಲ್ಲೂ ಹೋಗಿಲ್ಲ. ಯಾಕಂದ್ರೆ ಮಂಜುನಾಥ ಅಂತಕ್ಕಂಥವ್ನು, ಮುಕ್ಕೋಟಿ ದೇವರು ಅಂತಕ್ಕಂಥವ್ನು ನನ್ನ ಹಿಂದೆ ಅದಾನ ಅದಾನ. ಯಾಕಂದ್ರೆ ನನ್ನ ಹಿಂದೂ ಧರ್ಮವನ್ನು ಒಂದು ಕೈಯಲ್ಲಿ ಇಟ್ಕೊಂಡು ಇನ್ನೊಂದು ಕೈಯಿಂದ ಬಿಸ್ನೆಸ್ ಮಾಡ್ತಕ್ಕಂಥ ನಾಲ್ಕು ಮಬ್ ಹಡಿಸಿ ಸೊಳೆ ಮಕ್ಕಳನ್ನ ಶಿಕ್ಷೆ ಕೊಡೋದಕ್ಕೆ ಧರ್ಮಸ್ಥಳದ ಮಂಜುನಾಥ ಅದಾನ, ಮುಕ್ಕೋಟಿ ದೇವಾನು ದೇವತೆಗಳು ಅದಾವ ಹಿಂದ್ಗಡೆ. ನನ್ನ ಹಿಂದೂ ಧರ್ಮವನ್ನು ಉಳಿಸೋದು ಅವನಿಗೆ ಬಿಟ್ಟಿದ್ದು. ಧರ್ಮೋ ರಕ್ಷತಿ ರಕ್ಷಿತ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.